ಕಾಲ್ಚೀನ್ ಹಾಕೊಂಡಿದ್ಯಾ ನೀನು?
ಎಲ್ರಿಗೂ ಸಕಲ ಐಶ್ವರ್ಯ, ಆರೋಗ್ಯ, ಆಶಯ ಕೊಟ್ಟು ಕಾಪಾಡಲಿ ಅಂತ.
ಸ್ಟಾರ್ಟ್ ಆಗುತ್ತೆ ಅಂತ ಯೋ ಆರೂವರೆಯಿಂದ ಕಾಯ್ಕೊಂಡು ಕೂತವ್ರೆ.
Hello friends, welcome back to my YouTube channel. So ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ, ಅಜ್ಜಿ ಮನೆಗೆ. ಸೊ ಇವತ್ತು ಹಬ್ಬ ಇದೆ, ಹಾಗಾಗಿ ಹೊರಟಿದ್ದೀವಿ. ಇದು ಟ್ಯೂಸ್ಡೇ ಮಾಡ್ತಾರ ಅಂತ ವ್ಲಾಗ್. ಸೊ ಟ್ಯೂಸ್ಡೇ ಹೋಗಿ ವೆಡ್ನೆಸ್ಡೇ ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಎಲ್ಲರೂ ಕೂಡ ಹೊರಟಿದ್ದೀವಿ. ನಾನು, ಚೆರಿ, ಅಪ್ಪ, ಅಮ್ಮ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ತೇಜ ಮತ್ತು ಕಾವ್ಯ ಗಾಡೀಲಿ ಬರ್ತಾ ಇದ್ದಾರೆ. ಸೊ ಮನೆಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಫಸ್ಟು ದೇವ್ರ ದೇವ್ರಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಅಮ್ಮನ್ನ ಮಣ್ಣಲ್ಲಿ ಮಾಡಿ ಪೂಜೆ ಮಾಡ್ತಾರೆ. ಸೊ ಇಲ್ಲೆಲ್ಲ ನೋಡಿ ಜನ ರಶ್ ಇದ್ದರು ತುಂಬಾ. ಸೊ ಇವಾಗ ನಾವು ಆ ದೇವ್ರನ್ನ ನೋಡಿಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ಮನೆಯಿಂದ ತುಂಬಾ ಹತ್ರ ದೇವ್ರನ್ನ ಕೂರಿಸಿದ್ದು. ಸೊ ಇವಾಗ ಮನೆಗೆ ನಾವು ರೀಚ್ ಆಗಿದ್ದೀವಿ. ತುಂಬಾ ಬಿಸಿಲಿತ್ತು. ನಾವು ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಮನೇಲಿ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಹಾಗಾಗಿ ಇಲ್ಲಿ ಕಾವ್ಯ ನಿಂಬೆಹಣ್ಣು ಜ್ಯೂಸ್ ಮಾಡ್ತಾಯಿದ್ಲು. ಸೊ ಇಲ್ಲಿ ಅಡುಗೆ ಎಲ್ಲ ಮಾಡಿಬಿಟ್ಟು ಫಸ್ಟು ದೇವ್ರಿಗೆ ಕೊಟ್ಟು ಪೂಜೆ ಮಾಡಿಸ್ಬಿಟ್ಟು ಅದಾದಮೇಲೆ ನಾವುಗಳು ಊಟ ಮಾಡೋದು. ಇವಾಗ ನಮ್ಮ ಮಾವ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಚರಿಗೂ ಕೂಡ ನಾನು ಊಟ ಮಾಡಿಸ್ತಾ ಇದ್ದೀನಿ. ಅವನು ಊಟನೇ ಮಾಡ್ತಿರಲಿಲ್ಲ. ಇಲ್ಲಿ ಲವ್ ಬರ್ಡ್ಸ್ ಇತ್ತು, ಅದನ್ನು ತೋರಿಸ್ಕೊಂಡು ಅವನಿಗೆ ಊಟ ಮಾಡಿಸ್ತಾ ಇದ್ದೆ.
ಮುದ್ದು ಸರಿ ಇಲ್ಲಿ.
ಇಲ್ಲಿ ಕಾವ್ಯ ಊಟ ಮಾಡ್ತಾ ಇದ್ದಾಳೆ, ನಮ್ಮ ಮಾವನ ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಸೊ ತೇಜ ಇಲ್ಲಿ ಬಡಿಸ್ಕೊಡ್ತಾ ಇದ್ಲು ಅವ್ರಿಗೆ. ಸೊ ಕಾವ್ಯ ಅವ್ರನ್ನ ರೇಗಿಸ್ಕೊಂಡು ಹಾಗೆ ಊಟ ಮಾಡ್ತಾಯಿದ್ಲು. ಇವಾಗ ನೆಕ್ಸ್ಟು ನಾನು ತೇಜ ಊಟ ಮಾಡ್ಕೋಬೇಕು. ಚರಿಗೆ ಮೊಸರನ್ನ ಅಂದರೆ ತುಂಬ ಇಷ್ಟ. ನಮ್ಮಮ್ಮ ಊಟ ಆದಮೇಲೆ ಸ್ವಲ್ಪ ಮೊಸರನ್ನ ತಿಂತಾರೆ. ಸೊ ಮೊಸರನ್ನ ತಿನ್ಬೇಕಾದ್ರೆ ನನಗೂ ತಿನ್ನಿಸಿ ತಿನ್ನಿಸಿ ಅಂತ ಹೇಳಿಬಿಟ್ಟು ನಮ್ಮಮ್ಮನ ಕೈಯಲ್ಲಿ ತಿನ್ನಿಸ್ಕೊತಾ ಇದ್ದ. ಮೊಸರನ್ನ ಅಂದರೆ ಅವ್ನಿಗೆ ಫೇವ್ರೇಟ್. ಮೊಸರು ಅವ್ನು ನೋಡಿದ್ರೆ ಸಾಕು, ಅವ್ನಿಗೆ ಕೊಡಲೇಬೇಕು, ಅಷ್ಟು ಇಷ್ಟ ಅವನಿಗೆ ಮೊಸರು ಅಂದರೆ. ಸೊ ಮೊಸರು ಕೂಡ ಮಕ್ಕಳಿಗೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಇವಾಗಂತೂ ಸೆಕೆ ಟೈಮಲ್ಲಿ ಮೊಸರು ತಿನ್ನಿಸಿದ್ರೆ ಮಕ್ಕಳಿಗೆ ತುಂಬ ಒಳ್ಳೆಯದು. ಹಾಗೆ ಆಟ ಆಡಿಕೊಂಡು ತಿಂತಾಯಿದ್ದ. ಆ ಅಂತ ಹೇಳೋದು, ಆಮೇಲೆ ಬೇಡ ಅಂತ ಹೇಳೋದು, ಆ ಥರ ಮಾಡಿಕೊಂಡು ನಮ್ಮಮ್ಮನ ಕೈಯಲ್ಲಿ ತಿನ್ನಿಸ್ಕೋತಾ ಇದ್ದ. ಸೊ ಇವಾಗ ನೆಕ್ಸ್ಟು ನಾನು ಮತ್ತು ತೇಜ ಊಟಕ್ಕೆ ಕೂತ್ಕೋತಾ ಇದ್ದೀವಿ. ನಾವು ಊಟ ಮಾಡೋಕ್ಕೆ ಕೂತ್ಕೊಂಡಾಗಲೇ ಆಲ್ರೆಡಿ ಮೂರು ಗಂಟೆ ಆಗಿಬಿಟ್ಟಿತ್ತು. ಅಷ್ಟೊತ್ತಲ್ಲಿ ಊಟ ಸೇರೋದೇ ಇಲ್ಲ. ಸೊ ಕರೆಕ್ಟಾಗಿ ಊಟ ಟೈಮ್ ಊಟ ಮಾಡಿದ್ರೆ ತಿನ್ನೋಕ್ಕಾಗುತ್ತೆ, ಲೇಟಾಗಿ ತಿಂದ್ರಂತೂ ಊಟ ಬೇಡ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಗೀ ರೈಸ್, ಹಾಗೆ ಮಟನ್ ಸಾಂಬಾರು, ಮಟನ್ ಮತ್ತು ಚಿಕನ್ ಮತ್ತು ಮೊಟ್ಟೆ ಇಷ್ಟು ಕೂಡ ಮಾಡಿದರು. ಸೊ ಇವಾಗ ನಾನು ತೇಜ ಊಟ ಮಾಡ್ತಾಯಿದ್ದೀವಿ.
ಚರಿಶ್ ನೀನು ಹಾ ಏನಿದು ಬಟ್ಟೆ ಎಲ್ಲ ನೀರು ಮಾಡ್ಕೊಂಡು ಪಾಪ ಕಾಲ್ಚೀನ್ ಹಾಕೊಂಡಿದ್ಯಾ ನೀನು? ಹೌದಾ? ಅದು ಹಾಯ್ ಮಾಡು. ಲವ್ ಬರ್ಡ್ಸ್ ಚರಿ ಇದು, ಲವ್ ಬರ್ಡ್ಸ್ ಇದು. ಹಾಯ್, ಕ್ಯೂಟ್ ಇದೆ ಅಲ್ವಾ ಚರಿ ಇದು? Cute cute. ಹೊಡೆದೋಗೈತ ಮೊಟ್ಟೆ? ಆರೋಗಲ್ವಾ ಸಗರು? ಯಪ್ಪ, ಎಷ್ಟು ಶೆಕೆ ಇತ್ತಂದರೆ ಸ್ಯಾರಿ ಹಾಕೊಬಿಟ್ಟು ತುಂಬ ಶೆಕೆ ಇತ್ತು. ಇವಾಗ ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಡ್ರೆಸ್ ಹಾಕೊಂಡಿದ್ದೀನಿ. ಚರಿಗೂ ಡ್ರೆಸ್ ಚೇಂಜ್ ಮಾಡಿದೆ. ಎಷ್ಟು ನಿದ್ದೆಗೆ ಜಾರಿದ್ದಾರೆ.
ಇವ್ರು ನಮ್ಮ ಅಜ್ಜಿ, ಇವ್ರು ನಮ್ಮ ತಾತ. ನನ್ನ ಫೇವ್ರೆಟ್ ಅಜ್ಜಿಯವರು. ನನಗೂ ಇವ್ರಿಗೂ ತುಂಬಾ ಅಟ್ಯಾಚ್ಮೆಂಟ್ ಇತ್ತು. ನನಗೂ ಅವರಂದರೆ ತುಂಬಾ ಇಷ್ಟ, ಅವ್ರಿಗೂ ನಾನಂದರೆ ತುಂಬಾ ಇಷ್ಟ. ನನ್ನ ಲೈಫಲ್ಲೇ ಮರೆಯೋಕ್ಕಾಗ್ದಿರೋ ಅಂಥ ದಿನಗಳಲ್ಲಿ ನಮ್ಮ ಅಜ್ಜಿ ತೀರೋದ ದಿನ ಒಂದು ಹದಿನಾರು ಆರು ಎರಡು ಸಾವಿರದ ಹತ್ತು.
ಹಾಯ್ ಮಾಡ್ರಿ ಸರಿ, ಹಾಯ್. ಅಮ್ಮ ಅಲ್ಲೋಡಮ್ಮ.
ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಇಡುತ್ತಾರೆ.
ಎಲ್ರಿಗೂ ಸಕಲ ಐಶ್ವರ್ಯ ಆರೋಗ್ಯ ಆಶಯ ಕೊಟ್ಟು ಕಾಪಾಡಲಿ ಅಂತ ಸೇವಾ ಸಮಿತಿಯ ಪರವಾಗಿ ಪ್ರಾರ್ಥಿಸ್ತಾ, ಇನ್ನೇನು
ಲಾಲಿಪಾಪ್ ತಗೊಟ್ಟವನು.
ಕೆಲವೇ ಗಂಟೆಗಳಲ್ಲಿ power star musical event Bangalore ಇವರ ವತಿಯಿಂದ ಸಂಗೀತ ರಸಸಂಜೆ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮಗಳು ಹಾಗೂ ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪ್ರವೀಣ್ ಮತ್ತು ಹಿತೇಶ್ ಅವರ ಅವರ ಸಾರಥ್ಯದಲ್ಲಿ ಹಲವಾರು ಹಾಸ್ಯ ಕಾರ್ಯಕ್ರಮಗಳು ಕೂಡ ದಯಮಾಡಿ.
ಚರಿ ಮುದ್ದು, ಏ ಚರಿ, ಚರಿ ಚರಿ, ಬಾಯ್. ಗಿಚ್ಚಿ ತೇಜ, ಹಿತೇಶ್ ಬರ್ತಾ ಇದಾರೆ. ನಿನ್ ಫೇವ್ರೆಟ್ ಹಿತೇಶ್ ಬರ್ತಾ ಇದಾರೆ. ಗಿಚ್ಚಿ ಗಿಲಿ ಗಿಲಿ.
ಎಂಟು ಗಂಟೆಗೆ
ಗೊತ್ತಿಲ್ಲ.
ಬೆಂಗಳೂರಿನ ಸುಪ್ರಸಿದ್ಧ ವಾದ್ಯಗೋಷ್ಠಿಯಲ್ಲಿ ಒಂದಾದ
ಸಖತ್ ಝೂ.
ಸರ್ವತ್ರ ಗೌಡ ಅರ್ಪಿಸುವ Power star musical night ಸಂಗೀತ ರಸಸಂಜೆ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮ ಹಾಗೂ ಹಾಸ್ಯ ಕಾರ್ಯಕ್ರಮ.
ಹಾಯ್ ಮಾಡು ತೇಜ ನನ್ನ ಬ್ಲಾಗ್ಗೆ. Puneeth Rajkumar. ಯಾರು ಕೊಡ್ಸಿದ್ದ? ಯಾರು ಕೊಡ್ಸಿದ್ದ?
ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕದ ಸುಪ್ರಸಿದ್ಧ ಗಾಯಕರಾದಂತಹ ಬೈ
ಊಟ ಎಲ್ಲ ಆಯಿತು. ಊಟ ಆದಮೇಲೆ ಸ್ವಲ್ಪ ಹೊರಗಡೆ ಕೂತಿದ್ವಿ. ನೈಟ್ ಆರ್ಕೆಸ್ಟ್ರಾ ಇತ್ತು. ಪ್ರತಿ ವರ್ಷವೂ ಕೂಡ ಈ ಹಬ್ಬದ ದಿನ ಆರ್ಕೆಸ್ಟ್ರಾ ಅಥವಾ ನಾಟಕ ಈ ಥರ ಮಾಡ್ತಾ ಇರ್ತಾರೆ. ಚಿಕ್ಕ ವಯಸ್ಸಲ್ಲಂತೂ ತುಂಬ ಮೆಮೊರೀಸ್ ಇದೆ ಈ ಹಬ್ಬದ ದಿನ. ಯಾಕಂತಂದರೆ ನಾಟಕ ಆಡಬೇಕಾದ್ರೆ ಮನೆ ಮುಂದೆನೇ ಆಡ್ತಾಯಿದ್ರು. ಮನೆ ಮುಂದೆ ಚೇರೆಲ್ಲ ಹಾಕೊಬಿಡ್ತಾಯಿದ್ವಿ, ಯಾರಿಗೂ ಜಾಗ ಬಿಡ್ತಾ ಇರಲಿಲ್ಲ, ನಾವೇ ಕೂತ್ಕೋತಾ ಇದ್ವಿ. ನಮ್ಮ ಅಜ್ಜಿ ಯಾರು ಕೂ ಅಂದರೆ ನಾವು ನಾವೇ ಅಷ್ಟೊಂದು ಜನ ಇರ್ತಾಯಿದ್ವಿ. ನಾವು ನಮ್ಮ ದೊಡ್ಡಮ್ಮನ ಮಕ್ಕಳು ಎಲ್ಲರೂ ಕೂಡ ಇಲ್ಲ ಅಂದರೆ ಒಂದು ಹದಿನೈದು ಇಪ್ಪತ್ತು ಜನ ಇರ್ತಾಯಿದ್ವಿ. ಸೊ ಯಾರಿಗೂ ಜಾಗನೇ ಕೊಡ್ತಿರಲಿಲ್ಲ, ನಾವೇ ಅಷ್ಟೊಂದು ಜನ ಕೂತ್ಕೊಬಿಡ್ತಾಯಿದ್ವಿ. ಸೊ ಇವಾಗ ಇವತ್ತು ಆರ್ಕೆಸ್ಟ್ರಾ ಇಟ್ಟಿದ್ದಾರೆ, ನಾಟಕ ಇರಲಿಲ್ಲ. ಸೊ ವೆಯ್ಟ್ ಮಾಡ್ತಾಯಿದ್ವಿ ಆರ್ಕೆಸ್ಟ್ರಾಗೋಸ್ಕರ.
ಹಾಯ್ ಮಾಡು, ಹಾಯ್ ಮಾಡು ಯೂಟ್ಯೂಬ್ ಚಾನಲ್ಗೆ, ಯೂಟ್ಯೂಬ್ ಚಾನಲ್ಗೆ ವಿಡಿಯೋ, ಯೂಟ್ಯೂಬ್ ವಿಡಿಯೋ ಹಾಕ್ತೀನಿ ನೋಡಲ್ವಾ ನೀನು? ಜಿಗಿ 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 ಜಿಗಿ. ಪಾಪ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗುತ್ತೆ ಅಂತ ಯೋ ಆರೂವರೆಯಿಂದ ಕಾಯ್ಕೊಂಡು ಕೂತವ್ರೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಂಖ್ಯೆಯಲ್ಲಿ ಆಗಮಿಸಿ
ಎಷ್ಟು ಎಷ್ಟು ಗಲಾಟೆ ಮಾಡ್ತಾ ಇದ್ದೀರಾ, ಎಷ್ಟು ಗಲಾಟೆ.
ದಯಮಾಡಿ ಹೊಸಳ್ಳಿ ಗ್ರಾಮದ ಎಲ್ಲ ಪ್ರವೀಣ್ ಮತ್ತು ಹಿತೇಶ್ ಅವರು ಆಗಲೇ ಬಂದಿದ್ದಾರೆ. ಕಾರ್ಯಕ್ರಮ ಆರಂಭವಾದ ನಂತರ ಅವರು ಕೂಡ ವೇದಿಕೆಯ ಮೇಲೆ ಬಂದು ನಿಮ್ಮನ್ನ ರಂಜಿಸಲಿದ್ದಾರೆ. ಅವರು ಕೂಡ ಹೊಸಳ್ಳಿ ಗ್ರಾಮದ ಪರವಾಗಿ
ಚಪ್ಪಾಳೆ. ಓಕೆನಾ? ಏ ಗಂಡ ಇಕ್ಲೆ ಓ ಅಂತವ್ರೆ. ನಾನು ಹೆಂಗಸ್ರಿಗೆ ಹೇಳಿದ, ಹೆಣ್ಮಕ್ಳಿಗೆ ಹೇಳ್ತಿರೋದು. ಅಕ್ಕ ನಮಸ್ಕಾರ. ಮೂಲ ವಸ್ತು. This is also very simple question. ಸ್ವಲ್ಪ ಆ ಕಡೆ ಹೋಗಿ ನಿಂತ್ಕೊಳ್ಳಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡ್ತಾರಂಥ ವ್ಲಾಗ್. ನೈಟ್ ಮಲಗಿದ್ದು ಟ್ವೆಲ್ ಆಗಿತ್ತು. ಸೊ ಆರ್ಕೆಸ್ಟ್ರಾ ಮುಗಿದು ಮುಗ್ದಿದ್ದು ಒಂದು ಗಂಟೆ ಆಗಿತ್ತು. ನಾನು ಬೇಗನೆ ಮಲ್ಕೊಬಿಟ್ಟಿದ್ದೆ, ಸಖತ್ ನಿದ್ದೆ ಬರ್ತಾಯಿತ್ತು. ಸೊ ಮಾರ್ನಿಂಗ್ ಎದ್ದು ಇವಾಗ ಕಾಫಿ ಕುಡಿತಾ ಇದ್ದೀನಿ. ಚರಿನೂ ಕೂಡ ಬೇಗನೆ ಎದ್ಬಿಟ್ಟ, ಅವ್ನು ಬೇಗ ಮಲ್ಕೊಂಡಿದ್ದ. ಸೊ ಹಾಗಾಗಿ ಬೇಗ ಎದ್ದ. ಎದ್ದು ಇವಾಗ ಕಾಫಿ ಕುಡ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ದೀವಿ. ಸೊ ಇವತ್ತು ಹೊರಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು ಎಷ್ಟು ಗಂಟೆಗೆ ಹೊರಡ್ತೀವಿ ಅಂತ. ತಿಂಡಿಗೆ ಚಪಾತಿ ಮತ್ತು ಚಿಕನ್ ಗ್ರೇವಿ ಇತ್ತಲ್ಲ, ನೆನ್ನೆದೇ ಇತ್ತು. ಸೊ ಅದನ್ನೇ ತಿಂತಾ ಇದ್ದೀವಿ. ಚಪಾತಿ ಮತ್ತು ಚಿಕನ್ ಗ್ರೇವಿ ಒಳ್ಳೆ ಕಾಂಬಿನೇಷನ್ ಅಲ್ವಾ, ನನಗಂತೂ ತುಂಬಾ ಇಷ್ಟ. ಸೊ ಅದಾದಮೇಲೆ ಯಾವಾಗಲೂ ಕುಡಿಯೋ ಥರ ತಿಂಡಿ ಆದಮೇಲೆ ಟೀ ಕುಡಿಬೇಕು ಅಂತ ಅಂದ್ಕೊಂಡು ಇವಾಗ ಟೀ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ಟೀ ಬೇಕು ಅಂತ ಹೇಳಿದ್ರು, ಹಾಗಾಗಿ ನಾನೇ ಟೀ ಮಾಡ್ತಾಯಿದ್ದೀನಿ. ಇದು ಮಧ್ಯಾಹ್ನ ಮಾಡ್ತಾ ಇರೋದು. ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಪಕೋಡ ಮಾಡು ಮಾಡು ಅಂತ ಹೇಳ್ತಾಯಿದ್ರು. ಇಲ್ಲಿ ತೇಜ ನಾನು ಮಾಡಲ್ಲ ನೀನು ಮಾಡು ಅಂತ ಹೇಳ್ತಾಯಿದ್ಲು. ಆಮೇಲೆ ಕಾವ್ಯ ನನಗೆ ನೀನೇ ಮಾಡು ಅಂತ ಹೇಳಿದ್ಲು, ನೀನು ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿಬಿಟ್ಟು. ಸೊ ಇನ್ನೇನು ಕೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಪಕೋಡ ಮಾಡೋದಕ್ಕೆ ಇವಾಗೆಲ್ಲ ರೆಡಿ ಮಾಡಿಕೊಂಡು ಪಕೋಡನೂ ತಿಂದ್ಕೊಂಡು ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ವಾಟರ್ ಪ್ಲೇಸ್ಗೆ. ಸೊ ವಾಟರ್ ಪ್ಲೇಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ನಾವು ಹೋಗಿದ್ದ ಕಡೆ ಬಿಡ್ತಾರೋ ಇಲ್ವೋ ಅಂತ ಡೌಟು, ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಯಾಕಂದರೆ ಏನೋ ಗಲಾಟೆ ಆಗಿದೆಯಂತೆ, ಹಾಗಾಗಿ ಪೊಲೀಸ್ ಬಿಡ್ತಾ ಇಲ್ವಂತೆ. ಒಂದ್ಸಲ ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ತೇಜ ಚರಿ ಒಂದು ಗಾಡಿ, ಸಾಗರ್ ಮತ್ತು ಕಾವ್ಯ ಒಂದು ಗಾಡಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಂತೂ ಗ್ರೀನರಿ ಸಖತ್ತಾಗಿತ್ತು. ಸೊ ಈ ಥರ ನೋಡಿ ತುಂಬ ದಿನಗಳೇ ಆಗಿತ್ತು. ಇವಾಗ ಬಂದ್ವಿ ವಾಟರ್ ಪ್ಲೇಸ್ಗೆ, ಬಟ್ ಇಲ್ಲಿ ಬಿಡ್ತಾ ಇಲ್ಲ, ಪೊಲೀಸ್ ಇದ್ದಾರೆ. ಸೊ ಏನೋ ಗಲಾಟೆ ಆಗಿದೆ, ಹಾಗಾಗಿ ಬಿಡ್ತಾ ಇಲ್ವಂತೆ. ಹಾಗೂ ಸ್ವಲ್ಪ ಹೊತ್ತು ಇದ್ವಿ, ಬಟ್ ಪೊಲೀಸ್ ಬಂದು ಕಳಿಸ್ಬಿಟ್ರು. ಅದಾದಮೇಲೆ ಇನ್ನೊಂದು ಪ್ಲೇಸ್ಗೆ ಬಂದ್ವಿ. ಇಲ್ಲಿ ತುಂಬಾ ಚೆನ್ನಾಗಿತ್ತು ಆಟ ಆಡೋದಕ್ಕೆ. ನಾನು ಚರಿ ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ಚರಿ ಸ್ವಲ್ಪ ಭಯಪಟ್ಟ ನೀರೊಳಗಡೆ ಇಳಿಯೋದಕ್ಕೆ, ಬಟ್ ಆಮೇಲೆ ಅವನೇ ಚೆನ್ನಾಗಿ ಆಟಾಡ್ತಾ ಇದ್ದ. ಫಸ್ಟು ನಾವು ಹೋಗಿದ್ದ ಪ್ಲೇಸು ಕಾರೆಕುರ ಅಂತ ಹೇಳ್ಬಿಟ್ಟು, ಅದು ಊರ ಹೆಸರು. ಅಲ್ಲಿ ಹೋಗಿದ್ವಿ, ಅಲ್ಲಿ ಬಿಡ್ತಾ ಇರಲಿಲ್ಲ. ಅದಾದಮೇಲೆ ಇದು ಶ್ರೀರಂಗಪಟ್ಟಣದ ಹತ್ರ ಇತ್ತು, ಇಲ್ಲಿಗೆ ಬಂದ್ವಿ. ತೇಜ ಕಾವ್ಯ ಅಂತೂ ಫುಲ್ ಸ್ನಾನನೇ ಮಾಡಿಬಿಟ್ರು. ನಾನಂತೂ ಹಾಗೆ ಸುಮ್ಮನೆ ಕೂತಿದ್ದೆ. ಚರಿ ಇದ್ನಲ್ಲ, ಹಾಗಾಗಿ ಅವನು ಹೋಗ್ತಾ ಇರಲಿಲ್ಲ ಯಾರ ಹತ್ರನೂ. ಹಾಗಾಗಿ ನಾನು ಅಷ್ಟೊಂದೇನು ಆಟಾಡೋಕ್ಕೆ ಹೋಗಲಿಲ್ಲ, ಅವನು ಸ್ವಲ್ಪ ಹೊತ್ತು ಆಟ ಆಡಿಸ್ದೆ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಬಿಸಿನೀರಲ್ಲಿ ಸ್ನಾನ ಮಾಡಿ, ಚರಿಗೂ ಬಿಸಿನೀರಲ್ಲಿ ಸ್ನಾನ ಮಾಡುತ್ತೆ. ಸೊ ಬರ್ತಾ ಪಾನಿಪುರಿ ತೊಗೊಬಂದಿದ್ವಿ, ಮಸಾಲೆ ಪುರಿ. ಸೊ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತೇಜ ಅದನ್ನು ಕಲಿಸ್ತಾ ಇದ್ದಾಳೆ.
ತೇಜುಗೆ ಎಲ್ಲೋದ್ರೂ ಪಾತ್ರೆ ತೊಳೆಯೋ ಕೆಲಸನೇ. ಇವತ್ತು ನಾವು ಮನೆಗೆ ಹೋಗಿ ನಮ್ಮ ತೇಜುಗೆ ಎಲ್ಲಿ ಬಂದರೂ ಪಾತ್ರೆ ತೊಳೆಯೋ ಕೆಲಸನೇ. ಇವತ್ತು ನಾವು ಮನೆಗೆ ಹೋಗಿಲ್ಲ. ಮಾರ್ನಿಂಗ್ ಹೋಗಿದ್ದಾಳೆ ಆಫೀಸ್ಗೆ, ಇಲ್ಲಿಂದನೇ ಹೋದ್ಲು, ಊರಿಂದನೇ. ಏನೇ ನಾವು ಹೋಗ್ಬೇಕು ಅಂತ ಅಂದ್ಕೊಂಡ್ವಿ, ಕೊಡು ಟೀ ಪುಡಿ. ನಾವು ಹೋಗ್ಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಹೋಗ್ ಅಂದರೆ ಹೋಗ್ಬೇಡಿ ಅಂತ ಇರ್ಸ್ಕೊಂಡಿದ್ದಾರೆ. ಇವತ್ತು ಈವ್ನಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ತೇಜ ಇಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ. ತಿಂಡಿ ದೋಸೆ. ಕವರೆಲ್ಲ ಹೆಂಗ್ ಆರೋಯ್ತದೆ. ಇಲ್ಲಿ ಇಲ್ಲ.
ಈವ್ನಿಂಗ್ ಫೈವ್ ಆಗ್ತಿದ್ದಂಗೆ ಫುಲ್ ಗಾಳಿ ಬಂದುಬಿಡ್ತು, ಸುಂಟ್ರ ಗಾಳಿ ಎಲ್ಲ ಸ್ಟಾರ್ಟ್ ಆಗಿಬಿಡ್ತು. ಮಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಹೆವಿ ಗಾಳಿ ಬರ್ತಾಯಿತ್ತು. ಎಲ್ಲ ಕೂಡ ಬಟ್ಟೆಗಳೆಲ್ಲ ಹಾರೋಗ್ತಾಯಿತ್ತು, ಮತ್ತು ಚರಿಷ್ದು ಸ್ಲಿಪ್ಪರು ಶೂ ಎಲ್ಲ ಇಟ್ಟಿದ್ದಕ್ಕೆ ಎಲ್ಲ ಹಾರೋಗ್ತಾಯಿತ್ತು ಅಲ್ಲಿ ಕಾಂಪೌಂಡ್ ಒಳಗಡೆ. ಸೊ ಸಖತ್ತು ಗಾಳಿ ಅಂತಲೇ ಹೇಳ್ಬೋದು.
ಬೆಂಗಳೂರಲ್ಲಿ
ಇಷ್ಟು ದಿನ ಬಿಸಿಲಲ್ಲಿ ಗಾಳಿ ಬರ್ತಾನೆ ಸೆಕೆಗೆ ಸಾಕಾಗ್ಬಿಟ್ಟಿತ್ತು. ಇವಾಗ ಗಾಳಿ ಬಂತಲ್ಲ, ಫುಲ್ ಒಂಥರ ಎಂಜಾಯ್ ಮಾಡ್ತಾಯಿದ್ವಿ. ಸಖತ್ತು ಜೋರಾಗಿ ಗಾಳಿ ಬೀಸ್ತಾಯಿತ್ತು. ಸೊ ಇವಾಗ ಮಳೆನೂ ಸ್ಟಾರ್ಟ್ ಆಗ್ಬೋದು. ಹಾಗೆ ಇದು ಸಂಡೇ ಮಾಡ್ತಾರಂತ ವ್ಲಾಗ್. ನಾವು ಸ್ಯಾಟರ್ಡೇನೇ ಹೋಗಬೇಕು ಅಂದ್ಕೊಂಡ್ವಿ. ನಮ್ಮ ದೊಡ್ಡಮ್ಮ ಅವರು ಮತ್ತು ನಮ್ಮ ಅಕ್ಕಂದಿರೆಲ್ಲ ಬರ್ತೀವಿ ನಾವು ಇರಿ ಅಂತ ಹೇಳಿದರು. ಹಾಗಾಗಿ ಸಂಡೇನೂ ಕೂಡ ಇದ್ವಿ. ಅವರು ಬಂದರು, ಎಲ್ಲ ಮಾತಾಡ್ತಾ ಕೂತಿದ್ದೀವಿ. ಸೊ ಅವರು ಕೂಡ ಮಧ್ಯಾಹ್ನ ಊಟ ಮಾಡಿಕೊಂಡು ವಾಟರ್ ಪ್ಲೇಸ್ಗೆ ಹೋಗಿ ಬಂದರು. ನಾನು ಚರಿ ಹೋಗಲಿಲ್ಲ, ಚರಿಗೆ ಸ್ವಲ್ಪ ಮೈ ಬಿಸಿ ಇತ್ತು, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇವಾಗ ನಮ್ಮ ಅಕ್ಕಂದು ಬರ್ಡೇ ಇತ್ತು, ನಮ್ಮ ದೊಡ್ಡಮ್ಮನ ಮಗಳದು. ಹಾಗಾಗಿ ಕೇಕ್ ಕಟ್ ಮಾಡಿಸೋಣ ಅಂದ್ಬಿಟ್ಟು ಕೇಕ್ ತೊಗೊಬಂದಿದ್ರು. ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ನಮ್ಮ ಅಮ್ಮನ ಕಡೆ ಫ್ಯಾಮಿಲಿಲಿ ಎಲ್ಲರೂ ಕೂಡ ಇದ್ವಿ. ಸೊ ಒಬ್ಬರು ಅಕ್ಕ ಮಿಸ್ ಆಗಿದ್ದರು, ಅವರು ಮಂಗ್ಳೂರಿಗೆ ಹೋಗಿದ್ರು, ಹಾಗಾಗಿ ಅವರು ಅವ್ರ ಮಗಳು ಬಂದಿರಲ್ಲ. ಸೊ ಚೆನ್ನಾಗಿತ್ತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಅಲ್ಲೋಗು. ಹಾ? ಏ, ಇನ್ನೊಂದು ಫೋನ್ ಕೊಡಿ, ಫೋಟೋ ತೆಗಿತೀನಿ. ಚಂದ, ನಿನ್ ಫೋನ್.
ನಾನು ಹಂಗಾರೆ ಅಲ್ಲೋ ಮಾಡ್ಕೊಳ್ಳಿ.
ನೀವೆಲ್ಲ ದುರ್ಗಿ ಶಫಲ್ ಮಾಡ್ಕೊಳ್ಳಿ.
ಹಾಂ, ವಿಡಿಯೋ ನಿಮ್ಮ ಫೋಟೋ ತೆಗಿ. ಅಲ್ಲೋಡಿ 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 ಅಲ್ಲೋಡಿ.
ಚೇತು
ಸಚಿನ್ ಅವ್ರಿಗೆ ಮನೆ.
ಮಮ್ಮ ಮಮ್ಮ ನಿಂತ್ಕೊ ಮಮ್ಮ. ಅಕ್ಕ ಈ ಕಡೆ ಬಾ. ದೊಡ್ಡಮ್ಮ ಪಕ್ಕಕ್ಕೆ ನಿಂತ್ಕೊಳ್ಳಿ. ಅನ್ನಿ one two three start. Three start.
ಅಣ್ಣ ಇಲ್ಲ ನೋಡಣ್ಣ ಇಲ್ಲಿ.
Sagar Sagar ಹೆಣ್ಮಗು ಹೆಣ್ಮಗು ಅಂತೆ. ಸಾಗರ್ ಇದ್ಯಾಕಪ್ಪ ಸ್ಟ್ಯಾಚು ಆಗ್ಬಿಟ್ಟಿದ್ಯಾ? ಅದ್ಗೆ ಎಷ್ಟೋ ತನಕ ಹಿಂಗೆ ಇರ್ತೈತೆ ನೋಡ್ತೀನಿ. ಸಾಗರ್ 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 ಸೂಪರ್ ಆಗೈತೆ ಹೆಣ್ಮಗು ಹೆಣ್ಮಗು.
ಆರೂವರೆ ನಡ್ಕೊಯ್ತಾರೆ ಇದೊಂದು ನೋಡ್ದಾ ಸೇಮ್.